ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನನ್ನ ಹೆಸರು ಬಿ ಕೆ ಮೀನಾಕ್ಷಿ ಅಂತ. ನಾನು ಮೈಸೂರಿನವಳು. ನಮ್ಮ ಅಪ್ಪ ಅಮ್ಮ ಬಂದು ಬಾಣಾವರ, ಹಾಸನ ಜಿಲ್ಲೆ ಬಾಣಾವರ ತಾಲೂಕು ಬಾಣಾವರದಲ್ಲಿ ವಾಸ ಮಾಡ್ತಾಯಿದ್ರು. ಅಲ್ಲಿಂದ ನಾವು ನನ್ನ ಕೆಲಸ ಸಿಕ್ಕಿದ ಮೇಲೆ ಉದ್ಯೋಗಾರ್ಥಿಯಾಗಿ ನಾನು ಚಿಕ್ಕಮಂಗ್ಳೂರಿಗೆ ಬಂದೆ. ಚಿಕ್ಕಮಂಗ್ಳೂರಿಂದ ಮೈಸೂರಿಗೆ, ಮೈಸೂರಿನಲ್ಲಿ ಮೈಸೂರಿಗೆ ಟ್ರಾನ್ಸ್ಫರ್ ತಗೊಂಡು ಅಲ್ಲಿಂದ ನಿವೃತ್ತಿ ಹೊಂದಿ ನಾನು ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ನನ್ನ ಇದು ನನ್ನ ವೃತ್ತಿ ಜೊತೆಗೆ ಪ್ರವೃತ್ತಿ ಇದು. ಈ ಪ್ರವೃತ್ತಿ ನನಗೆ ಬಹಳ ಸಮಾಧಾನ ಕೊಡೋ ಕೊಡೋ ಕೊಡೋದು ಮತ್ತು ನೆಮ್ಮದಿ ಕೊಡೋವಂತಹ ಒಂದು ಪ್ರವೃತ್ತಿ ಇದು. ಸಾಲದೆ ಇರೋದಕ್ಕೆ ನಾನು ತುಂಬ ಚಿಕ್ಕ ಹುಡುಗಿಯಿಂದನೂ ಬರೀತಾ ಇದ್ದೀನಿ. ನಮ್ಮ ಮನೆಗೆ ಕನ್ನಡಪ್ರಭ ತರಿಸ್ತಾ ಇದ್ರು. ಅದರಲ್ಲಿ ಪುಟಾಣಿ ಪೇಜ್ ಏನಿತ್ತು ಬಾಲವಿಹಾರ, ಅದನ್ನು ಓದ್ತಾ ಓದ್ತಾ ನಾನು ಬರ್ಕೊಂಡು ಬಂದವಳು. ಬರ್ಕೊಂಡು ಹಾಗೆ ಅದು ಇಂಪ್ರೂವ್ ಆಯಿತು. ಕನ್ನಡಪ್ರಭದಲ್ಲಿ ನಾರಿ ಲೋಕ, ಯುವಶಕ್ತಿ ಅಂತ ಬರ್ತಾಯಿತ್ತು. ಅದ್ರಲ್ಲಿ ಪ್ರತಿ ವಾರನೂ ಕೂಡ ನಂದು ಲೇಖನಗಳು, ಕವನಗಳು ಎಲ್ಲ ಬರ್ತಾಯಿತ್ತು. ಹೀಗೆ ಹೀಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ ನಾನು. ಒಟ್ಟು ನಾನು ಇದುವರೆಗೂ ಇದು ಈ ಬಿಡುಗಡೆ ಆಗಿದ್ದ ಪುಸ್ತಕಗಳು ಸೇರಿ ಹದಿನೈದು ಪುಸ್ತಕಗಳಾಗಿದೆ. ಜೊತೆಗೆ ಇನ್ನೊಂದು ಮೂರು ಮೂರು ಅಥವಾ ನಾಲ್ಕು ಸಂಕಲನಗಳು ಬರುತ್ತೆ ಇವಾಗ ಇನ್ನು. ಸರ್, ಇದು ಒಂದು ಪುಸ್ತಕದ್ದು ಕತೆ ಅಲ್ಲ ಸರ್, ನಾನು ಕಾದಂಬರಿ ಬರೆದಿಲ್ಲ. ಇದು ಆ್ಯಕ್ಚುಲಿ ಪ ಪತ್ರಿಕೆಗಳಿಗೆ ನಾನು ಕಳಿಸಿರೋ ಲೇಖನಗಳಿದೆಯಲ್ಲ, ಆ ಲೇಖನಗಳ ಸಂಗ್ರಹ ಇದು. ಕತೆಗಳು ಬರೆದೆ ವಾರ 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 ಪ್ರತಿ ವಾರನೂ ಕೂಡ ನಾನು ಇದು ಲೇ ಮಕ್ಕಳ ಕತೆಗಳನ್ನ ಬರೆದೆ. ಅದನ್ನೆಲ್ಲ ಸಂಗ್ರಹಿಸಿ ಪುಸ್ತಕಗಳು ಮಾಡಿದೆ. ಆಮೇಲೆ ಇದು ಯಾವ್ಯಾವ ಪತ್ರಿಕೆಗಳಿಗೆ ಯಾರ್ಯಾವ ವ್ಯಕ್ತಿ ಚಿತ್ರಣ, ನನಗೆ ವ್ಯಕ್ತಿಗಳು ಯಾರ್ಯಾರು ಇಷ್ಟ ಆದರೋ ಅವ್ರ ಬಗ್ಗೆ ಎಲ್ಲ ವ್ಯಕ್ತಿ ಚಿತ್ರಣ ಕೊಟ್ಟೆ. ಮತ್ತು ಯಾವ ಪುಸ್ತಕ ಇಷ್ಟ ಆಯಿತೋ ಆ ಪುಸ್ತಕಗಳ ಬಗ್ಗೆ ಬರೆದೆ. ಅದನ್ನೆಲ್ಲ ಸೇರಿಸಿ ಸಂಕಲಿಸಿ ನಾನಿವತ್ತು ಆ ಒಂದು ಇದನ್ನು ಮಾಡಿದ್ದೀನಿ. ಹ್ಞೂ ಹೌದು, ಮಕ್ಕಳಾಗಬೇಕಾಗುತ್ತೆ. ಆದರೆ ನನ್ನ ಇದು ಏನು ಅಂದರೆ, ನಾನು ಮಕ್ಕಳ ಜೊತೆನೇ ಬೆಳೆ ಬೆಳೆದವಳು. ನಾನು ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿರೋದ್ರಿಂದ ನಾನು ಮಕ್ಕಳ ಜೊತೆ ಬೆಳೆದಿರೋದ್ರಿಂದ ಮಕ್ಕಳ ಒಂದು ಮನಸ್ಸು ಹೇಗಿದೆ ಅಂತ ಅಂದ್ಬಿಟ್ಟು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆ ಮಕ್ಕಳ ಮನಸ್ಸು ಹೊಕ್ಕಿ ನಾನು ಕತೆ ಬರೆದಿದ್ದೀನಿ, ಕತೆಗಳನ್ನ, ಮಕ್ಕಳ ಕಥೆಯನ್ನು ಬರೆದಿದ್ದೀನಿ ನಾನು. ಇಲ್ಲ, ಎಲ್ಲ ಕ್ರೋಢೀಕರಣನೇ. ಹ್ಞೂ ಕಥೆ ಕಥೆಗಳು ಬರೆದಿದ್ದು, ಸಣ್ಣ ಕಥೆಗಳು, ಮಕ್ಕಳ ಕಥೆಗಳು, ಪ್ರಬಂಧಗಳು, ಹಾಗೆ ಲೇಖನಗಳು ಎಲ್ಲದೂ ಕೂಡ ಕ್ರೋಢೀಕರಣ ಮಾಡಿ ಬರೆದಿರೋದೆ. ಒಂದು ಕಾದಂಬರಿ ಅಂತ ಯಾವುದು ಬರೆದಿಲ್ಲ, ಒಂದೇ ವಸ್ತು ವಿಷಯವನ್ನು ಇಟ್ಕೊಂಡು ಯಾವುದು ಬರೆದಿಲ್ಲ ನಾನು. ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು ಸರ್ ನನಗೆ. ಕಲೆಗೆ ಅಂತಂದರೆ ನಾನು ಒಂದು ಅಲ್ಪ ಸ್ವಲ್ಪ ಹಾಡ್ತಾ ಇದ್ದೆ.
ಚಲನಚಿತ್ರಕ್ಕೆ ಸಂಬಂಧಪಟ್ಟಿದ್ದು ಅಂತ ಅಲ್ಲ, ಏನು ಅಂತ ಅಂದರೆ ಒಂದು ಆ ಸಂದರ್ಭಕ್ಕೆ ಸರಿಯಾಗಿ ನಾನು ಕೆಲವು ಗೀತೆಗಳನ್ನ ತಗೊಂಡಿದ್ದೇನೆ ಹೊರತು ಚಲನಚಿತ್ರಕ್ಕೆ ಅಂತ ಯಾವುದು ಸಂಬಂಧಪಟ್ಟಿಲ್ಲ. ಆ ಸಂದರ್ಭಕ್ಕೆ ಸರಿಯಾಗಿ ಒಂದು ಇದು ಬಂತೆ ಹೊರತು ಮಿಕ್ಕಂತೆ ಏನು ಚಲನಚಿತ್ರದ ಮೇಲೇ ಮೋಹ ಇದೆ ಅಂತ ಏನಿಲ್ಲ. ಹಾಗೆ ಪುಸ್ತಕ ಓದೋರ ಸಂಖ್ಯೆ ನನಗೇನು ಕಡಿಮೆ ಆಗಿದೆ ಅಂತ ಅನ್ಸಲ್ಲ ಸರ್. ಈ ಸಂದರ್ಭದಲ್ಲಿ ಏನು ಅಂತಂದರೆ ಕಡಿಮೆ ಆಗಿದೆ ಅಂತ ನಮ್ಗೆ ಅನಿಸುತ್ತೆ. ಆದರೆ ಕೆಲವು ಪುಸ್ತಕಗಳೆಲ್ಲ ಹತ್ತು ಹದಿನೈದು ಇಪ್ಪತ್ತು ಮುದ್ರಣಗಳು ಕಂಡಿರೋದು ಇದೆ ಸರ್. ಎಷ್ಟೊಂದು ಪುಸ್ತಕಗಳು ಕ ಅಂದರೆ ಬರೆಯೋ ಕ್ವಾಲಿಟಿ ಮೇಲೂ ಹೊರಟೋಗ್ಬಿಡುತ್ತೆ, ಬರೆಯೋ ಒಂದು ಮೌಲ್ಯ ಏನಿದೆಯೋ ಅದ್ರ ಮೇಲೂ ಹೊರಟೋಗುತ್ತೆ. ಹಾಗಾಗಿ ಆ ಪುಸ್ತಕಗಳ ಸಂಖ್ಯೆ ಬರೆಯೋರ ಸಂಖ್ಯೆ, ಬರೆಯೋರು ಹೇಗೆ ಬರೀತಾರೆ ಅನ್ನೋದ್ರ ಮೇಲೆ ಅಲ್ಲ, ಬರೆಯೋರು ಯಾವ ರೀತಿ ಬರೀತಾರೆ ಅನ್ನೋದ್ರ ಮೇಲೆ ಹೊರಟೋಗುತ್ತೆ. ನಾನು ಬರಿಬೇಕು ಅನ್ನೋ ಹುಚ್ಚಿನಿಂದ ನಾನು ಬರ್ಕೊಂಡೋದ್ರೆ ಸುಮ್ಮನೆ ಅದು ಬರವಣಿಗೆ ಆಗುತ್ತೆ ಹೊರತು ಅದ್ರಲ್ಲಿ ಕ್ವಾಲಿಟಿ ಇರಲ್ಲ. ಆದರೆ ಕ್ವಾಲಿಟಿಯಿಂದ ಬರಿಬೇಕು ಅಂದರೆ ಅದಕ್ಕೆ ಟೈಮ್ ತಗೊಳುತ್ತೆ. ಕ್ವಾಲಿಟಿ ಇಟ್ಕೊಂಡು ಬರಿಬೇಕು ಅಂದರೆ ಅದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ತಗೊಂಡೇ ಬರಿಬೇಕು. ಬೇರೆದನ್ನು ಓದಬೇಕು, ಬೇರೆದನ್ನು ಓದ್ದಲೇ ನಾವೇನೂ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಕೊಂಡೋಗಿದ್ದೀನಿ, ಯಾವುದು ಛಂದಸ್ಸನ್ನು ನಾನು ಅಳವಡಿಸ್ಕೊಂಡು ಬರೆದಿಲ್ಲ, ಕವನಗಳು ಬರೆದಿರೋದು ಅದು ಆ ಥರ. ಹಾಗಾಗಿ ಎಲ್ಲ ಮುಕ್ತ ಛಂದಸ್ಸೆ ನಾನು ಬರೆದಿರೋದು. ಹುಡುಕ್ಬೇಕಾಗುತ್ತೆ, ಎಲ್ಲ ಇದಿದೆ, ನಿಘಂಟುಗಳಿದ್ದಾವೆ, ಅವುಗಳನ್ನೆಲ್ಲ ನಾವು ಅವಲಂಬಿಸ್ಕೊಂಡೇ ನಾವು ಆ ಥರ ಒಂದು ಛಂದಸ್ಸ ಛಂದಸ್ಸಾಧಾರಿತ ಕವನಗಳನ್ನ, ಪದ್ಯಗಳನ್ನ, ಕಾವ್ಯಗಳನ್ನ ಬರಿಬೇಕಾಗುತ್ತೆ. ಅದಕ್ಕೆಲ್ಲ ನಮ್ಮಲ್ಲೇ ತುಂಬ ಜನ ಇಲ್ಲಿ ಬಂದಿರೋರೇ ತುಂಬ ಜನ ಛಂದಸ್ಸಿನ ಪ್ರಕಾರ ಬರೆಯೋರು ತುಂಬ ಜನ ಇದ್ದಾರೆ ಇಲ್ಲಿ ಬಂದಿರೋರು. ಇಲ್ಲಿ ಕೆಳಗಡೆ ಇದ್ದವರು ಕೂಡ ಯಾರು ಕಡಿಮೆ ಇದ್ದವರಲ್ಲ, ಎಲ್ಲರೂ ಕೂಡ ಪ್ರತಿಭಾವಂತರೆ. ಪುಸ್ತಕ ಓದೋ ಕಡೆ ಇವಾಗ ಒಂದು ಸಮ ಸಮ ಅಂತ ಹೇಳಬೇಕು ಸರ್. ಓದೋದ್ರ ಕಡೆನೂ ಇದ್ದಾರೆ, ಅವ್ರನ್ನ ಅವ್ರು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಬರೆಯೋರಿದ್ದಾರೆ. ಆಮೇಲೆ ಓದೋ ಇವಾಗ ಓದೋನ ಓದಿನ ಕಡೆ ಹೆಚ್ಚಿನ ಆಸಕ್ತಿ ಬರ್ತಾ ಇದೆ ಸರ್. ಇವಾಗ ವೀರಲೋಕ ತರ್ತಾ ಇದೆ ಪುಸ್ತಕಗಳನ್ನ. ಆಮೇಲೆ ಕೆಲವು ಓದುಗರು ಸೃಜನಶೀಲ ಲೇಖಕರು ಅಂತ ಅವರೇ ಒಂದು ಗುಂಪು ಮಾಡ್ಕೊಂಡಿದ್ದಾರೆ. ಈಗ ಅನಂತ ಕುಣಿಗಲ್ ಅಂತ ಅಂದ್ಬಿಟ್ಟು ಅವ್ರದ್ದೇ ಒಂದು ಗುಂಪಿದೆ. ಅವರೆಲ್ಲ ಸೇರ್ಕೊಂಡು ತುಂಬ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ತಾರೆ, ಪ್ರತಿ ತಿಂಗಳು ಓದ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಹಾಗಾಗಿ ಒಂದು ಪ್ರಸಾರ ಸಿಗ್ತಾ ಇದೆ, ಅದು ಎಲ್ಲದಕ್ಕೂ ಪ್ರಚಾರ ಸಿಗ್ತಾ ಇದೆ. ಖಂಡಿತ ಇದೆ, ಖಂಡಿತ ಮಕ್ಕಳಿಗೆ ಪೋಷಕರಿಂದ ಏನು ಸಿಗಬೇಕೋ ಅದು ಸಿಗ್ತಾ ಇಲ್ಲ ಅಂತ. ಯಾಕೆ ನಾನು ಒಬ್ಳು ಶಿಕ್ಷಕಿಯಾಗಿ ನಾನು ಹೇಳ್ತಾ ಇದ್ದೀನಿ, ಆಗಿದ್ದೇ ಶಿಕ್ಷಕಿ, ಇವಾಗ ನಾನು ನಿವೃತ್ತಿ ಆಗಿರಬಹುದು, ಆದರೆ ಕೊರತೆ ಇದೆ ಸರ್ ಖಂಡಿತವಾಗ್ಲೂ. ಮಕ್ಕಳ ಮನಸ್ಸನ್ನ ಅರ್ತು ನಡೆಸ್ ನಡ್ಕೊಳ್ಳೋ ಅಂಥ ಪೋಷಕರು ತುಂಬ ಕಡಿಮೆ. ಏನಂದರೆ ಒಂದು ಶ್ರೀಮಂತ ಕುಟುಂಬದಲ್ಲೋ ಅಥವಾ ಎಲ್ಲ ಸೌಕರ್ಯ ಒದಗಿಸ್ಕೊಡೋ ನನ್ನ ಮಕ್ಕಳು ತುಂಬ ಮುಂದೆ ಬರಬೇಕು ಅಂತ ಅನ್ನೋ ಒಂದು ಕುಟುಂಬಗಳಲ್ಲಿ ತಂದೆ ತಾಯಿಗಳಿರ್ತಾರಲ್ಲ, ಅವರು ಮಕ್ಕಳಿಗೆಲ್ಲ ಸೌಕರ್ಯನೂ ಒದಗಿಸ್ಕೊಡ್ಬಹುದೇ ಹೊರತು. ಅದರಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಏನು ಅಂತಂದರೆ ನನ್ನ ನಾನೇನು ತಂದೆಯಾಗಿ ತಾಯಿಯಾಗಿ ನಾನೇನು ಅಭಿಲಾಷೆ ಪಡ್ತೀನೋ ಅದೇ ಥರ ಮಕ್ಕಳು ಬೆರಿ ಬೆಳಿಬೇಕು ಅಂತ ಅಂದ್ಕೊಳ್ತಾರೆ. ಅದು ತಪ್ಪು. ಮಕ್ಕಳು ಏನು ಇಷ್ಟಪಡ್ತಾರೋ ಅದ್ರ ಪ್ರಕಾರ ಮಕ್ಕಳನ್ನ ಬೆಳೆಸಿದ್ರೆ ಮಕ್ಕಳು ನಿಜವಾಗ್ಲೂ ಮುಂದುವರಿತಾರೆ. ಇದು ನನ್ನ ಅನಿಸಿಕೆ ಮತ್ತು ಅದು ಸರಿ ಅಂತಲೂ ಅನಿಸುತ್ತೆ ನನಗೆ. ಟೆಕ್ಸ್ಟ್ ಬುಕ್ ಬಗ್ಗೆ ಹೇಳ್ತಿದ್ದೀರಾ, ಸರ್, ಟೆಕ್ಸ್ಟ್ ಬುಕ್ಕು ಸರಳವಾಗಿ ಇರಬೇಕು. ಸರಳವಾಗಿ ಇದ್ದರೆ ತುಂಬ ಆ ವಯಸ್ಸಿಗೆ ತಕ್ಕಂತೆ ಇರಬೇಕು ಸರ್, ಅಷ್ಟೇ. ವಯಸ್ಸಿಗೆ ತಕ್ಕಂತೆ ಟೆಕ್ಸ್ಟ್ ಬುಕ್ ಇದ್ದರೆ, ಪಠ್ಯಗಳಿದ್ದರೆ ಮಕ್ಳಿಗೆ ಓದೋದಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಅದನ್ನು ಮಕ್ಕಳಿಗೆ ತಲುಪಿಸೋ ಟೀಚರ್ಸು ಕೂಡ ಅದ್ರ ಬಗ್ಗೆ ತುಂಬ ಮಾಹಿತಿ ತಿಳ್ಕೊಂಡಿರಬೇಕು. ಆಮೇಲೆ ತುಂಬ ಅದನ್ನು ಓದಬೇಕು. ಪುಸ್ತಕವನ್ನು ನಾವು ಪುಸ್ತಕದಲ್ಲಿ ಮೊದಲನೇದಾಗಿ ಒಂದು ಮುನ್ನುಡಿ ಇರುತ್ತೆ, ಅದನ್ನು ನಾವು ಮೊದಲು ಓದ್ಕೋಬೇಕು. ಓದ್ಕೊಂಡು ಮಕ್ಳಿಗೆ ಏನು ಮಾಡಬೇಕು, ಯಾವ ರೀತಿ ಪಾಠಗಳನ್ನ ತಲುಪಿಸ್ಬೇಕು ಅಂತ ಅನ್ನೋದನ್ನು ನಾವು ಫಸ್ಟು ರೆಡಿ ಆಗಬೇಕು, ಮೊದಲು ರೆಡಿ ಆಗಬೇಕು. ಆಮೇಲೆ ಮಕ್ಳಿಗೆ ಪಾಠವನ್ನು ತಲುಪಿಸ್ಬೇಕು. ಯಾವ ರೀತಿ ತಲುಪಿಸ್ಬೇಕು ಅದು ಶಿಕ್ಷಕರ ಮೇಲೆ ಅವಲಂಬಿತ ಆಗಿರುತ್ತೆ ಸರ್. ಅದು ನಾನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದು ಅವ್ರವ್ರ ಆತ್ಮಸಾಕ್ಷಿಗೆ ಸಂಬಂಧಪಟ್ಟಿದ್ದು. ಅದನ್ನು ನಾನು ಯಾವ ರೀತಿಯೂ ಹೇಳೋದಕ್ಕಾಗಲ್ಲ ಸರ್. ಸರ್, ನಾವು ಬರೆಯೋದಕ್ಕಿಂತ ಹೆಚ್ಚಾಗಿ ಓದಿ ಅಂತ ಹೇಳ್ತೀನಿ ಸರ್. ತುಂಬ ಓದಬೇಕಾಗುತ್ತೆ. ನಾವು ಓದ್ದಲೇ ಏನೂ ಮಾಡೋಕ್ಕಾಗಲ್ಲ. ನಾವು ಓದಿದ್ರೆ ಓದೇ ನಮ್ಮ ವ್ಯಕ್ತಿತ್ವನ ಕಟ್ಕೊಡುತ್ತೆ. ಓದು ನಮ್ಮ ವ್ಯಕ್ತಿತ್ವವನ್ನು ಯಾವ ರೀತಿ ಒಂದು ಎತ್ತರ ಮಟ್ಟಕ್ಕೆ ಒಯ್ಯುತ್ತೆ ಅಂತ ಅನ್ನೋದಕ್ಕೆ ಓದಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಸಾಹಿತ್ಯಾಸಕ್ತರಿಗೆ ಮಾತ್ರ ಇದು ಗೊತ್ತಿರುತ್ತೆ. ಅದನ್ನು ನಾನು ಅಂದ್ಕೊಳ್ತೀನಿ ಸರ್. ಆ ಥರ ಎಲ್ರಿಗೂ ನಾನು ಏನು ಹೇಳೋದಕ್ಕೆ, ಯಾಕೆ ಅಂತಂದರೆ ಎಲ್ರಿಗೂ ಹೇಳೋ ಅಷ್ಟು ದೊಡ್ಡ ಮಟ್ಟದಲ್ಲಿ ನಾನಿಲ್ಲ ಸರ್, ಅತಿ ಸಾಮಾನ್ಯಳು ನಾನು. ಹಾಗಾಗಿ ಎಲ್ರಿಗೂ ಯಾವ ಕರೆನೂ ಕೊಡೋದಕ್ಕಾಗಲ್ಲ, ಆದರೆ ಓದಿ ಅಂತ ಮಾತ್ರ ಹೇಳ್ತೀನಿ.